ಇಳಕಲ್ಲ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರ ಚುನಾವಣೆ. ಮಾನ್ಯ ಷೇರುದಾರ, ಮತದಾರ ಬಾಂಧವರೇ, ಇದೇ ದಿನಾಂಕ ಐದು ಒಂದು ಎರಡು ಸಾವಿರ ಇಪ್ಪತ್ತೈದು ನಡೆಯಲಿರುವ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಯಾದ ಇಲಕಲ್ಲ ಕೋಆಪರೇಟಿವ್ ಬ್ಯಾಂಕ್ ಲಿ ಅರ್ಬನ್ ಬ್ಯಾಂಕ್ ಇಲಕಲ್ಲ ಇದರ ನಿರ್ದೇಶಕರ ಚುನಾವಣೆಯಲ್ಲಿ ನಾನು ನಿಮ್ಮವನಾದ ಮೊಹಮ್ಮದರಫೀಕ್ ಎಸ್. ಮನಿಯಾರ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ನಾನು ಕಳೆದ ಇಪ್ಪತ್ತು ವರ್ಷಗಳ ಇಲಕಲ್ಲ ನಗರದಲ್ಲಿ ಜನಸೇವೆ ಮಾಡುತ್ತಿದ್ದು, ಮನೆ ಮನೆಗೆ ಕೇಬಲ್ ನೆಟ್ವರ್ಕ್ ಕಾರ್ಯವನ್ನು ಮಾಡುತ್ತಿದ್ದು, ಇಲಕಲ್ಲ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಧ್ವನಿ ನ್ಯೂಸ್ ಚಾನೆಲ್ ಪ್ರಾರಂಭ ಮಾಡಿದ್ದು, ಜನರ, ರೈತರ, ನೇಕಾರರ, ದೀನದಲಿತರ, ಅಲ್ಪಸಂಖ್ಯಾತರ, ವ್ಯಾಪಾರಸ್ಥರ ಅನುಕೂಲಕರ ಸೇವೆಯನ್ನು ಮಾಡಲು ಸೇವಾಕಾಂಕ್ಷಿಯಾಗಿದ್ದು, ನನಗೆ ತಮ್ಮೆಲ್ಲರ ಆಶೀರ್ವಾದ ಹಾಗೂ ಪ್ರೋತ್ಸಾಹ ನೀಡಿ ನನ್ನನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತಮ್ಮೆಲ್ಲರ ಸೇವೆಯನ್ನು ಸಲ್ಲಿಸುವ ಸದಾವಕಾಶ ಒದಗಿಸಿಕೊಡಬೇಕೆಂದು ವಿನಂತಿ.